ಆತ್ಮೀಯರೇ, ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಅಂತಾರೆ. ಹಾಗೆಯೇ ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ ಅಂತ ಹೇಳ್ತಾರೆ. ಹೌದು, ಎಂತಹ ಒಂದು ಉದಾತ್ತವಾದಂಥ ಸಂಸ್ಕೃತಿ ಸಂಪ್ರದಾಯ ನಮ್ಮ ಹಿಂದೂಗಳಲ್ಲಿದೆ ಅಲ್ವಾ? ಅಂತಹ ಒಂದು ಅದ್ಭುತವಾದಂತಹ ಒಂದು ಅಮೂಲ್ಯವಾದಂತಹ ಒಂದು ವ್ಯಕ್ತಿತ್ವ ಅಪ್ಪ. ನೀವು ಕೇಳಿರ್ಬೋದು, ಅಪ್ಪ ಅಂದರೆ ಆಕಾಶ, ಅಮ್ಮ ಅಂದರೆ ಭೂಮಿ ಅಂತ. ಹೌದು, ಭೂಮಿ ತೂಕದ ಹೆಣ್ಣು ಅಮ್ಮ. ಹಾಗೆಯೇ ಆಕಾಶದಷ್ಟು ವಿಶಾಲವಾಗಿ ತನ್ನ ಒಂದು ವ್ಯಕ್ತಿತ್ವವನ್ನು ರೂಪಿಸಿಕೊಂಡವನ ಅಪ್ಪ. ಅಂತಹ ಅಪ್ಪನ ಬಗ್ಗೆ ಮಾತಾಡೋದಂದರೆ ಯಾರಿಗಿಷ್ಟ ಆಗೋದಿಲ್ಲ ಹೇಳಿ? ನನ್ನ ಅಪ್ಪ ಅಂದರೆ ನನಗೊಂದು ಅದ್ಭುತ. ಯಾಕೆಂದರೆ ಅವರ ವ್ಯಕ್ತಿತ್ವವೇ ಹಾಗೆ. ನನ್ನ ಅಪ್ಪ ಕಳಸ ಹಂದಿಗೋಡು ಪುಟ್ಟದೇವರಯ್ಯ. ಅವರು ಕಲ್ತದ್ದು ಭಾಳ ಕಡಿಮೆ. ಎಷ್ಟು ಕಲ್ತಿದ್ದಾರೆ ನೀವು ಕೇಳ್ಬೋದು. ಆ ಕಾಲದಲ್ಲಿ ಸ್ವಾತಂತ್ರ್ಯ ಪೂರ್ವದಲ್ಲಿ ಅವರು ಪ್ರಾಥಮಿಕ ಶಾಲೆಗೆ ಹೋಗುವಾಗ ಹೊರನಾಡಿನ ಜೋಯಿಸರು, ಅವರ ಹೆಸರು ಗಜೇಂದ್ರ ಜೋಯಿಸ್ರಂತ, ಭೀಮ ಜೋಯಿಸರ ಮಗ ಗಜೇಂದ್ರ ಜೋಯಿಸರು ಮತ್ತು ಇವರು ಕ್ಲಾಸ್ಮೇಟ್ಸು. ಏನು ಕರಿತೀರಲ್ಲ ಚಡ್ಡಿ ದೋಸ್ತ ಅಂತ, ಹಾಗೆ ಕ್ಲಾಸ್ಮೇಟ್ಸ್ ಇವರಿಬ್ಬರು. ಕ್ಲಾಸ್ನಲ್ಲಿ ಕೂತ್ಕೊಂಡು ಪಾಠ ಮಾಡ್ತಾ ಇದ್ದಾಗ ಹೊರಗಡೆ ಇದು ಹೋಗ್ತಾ ಇತ್ತಂತೆ, ಏನು ಮೆರವಣಿಗೆ, ಭಾರತ ಮಾತಾ ಕಿ ಜೈ ಅಂತ. ಇವರಿಗೂ ಭಾರಿ ಖುಷಿಯಾಯಿತು. ಆಹಾ, ಯಾಕೆ ನಾವಿಲ್ಲಿ ಕ್ಲಾಸಲ್ಲಿ ಕೂತ್ಕೊಂಡು ಸುಮ್ಮನೆ ಇದು ಮಾಡಬೇಕು? ಅದರಿಂದ ಇವರೇನು ಹೇಳಿದ್ರಂತೆ, ಭಾರತ್ ಮಾತಾ ಕಿ ಜೈ, ಮಹಾತ್ಮ ಗಾಂಧಿಗೆ ಜಯವಾಗಲಿ ಅಂದ್ರಂತೆ. ಇಬ್ಬರನ್ನು ತ್ಯಾಗದ ಮಾಸ್ಟ್ರು ಹೊರಗಟ್ಟಿ ಬಿಟ್ಟರು. ಯಾಕೆಂದರೆ ಆಗ ಬ್ರಿಟಿಷರ ಕಾಲದ ಶಿಕ್ಷಣ ಅಲ್ವಾ, ಆ ಶಾಲೆಗಳು ನಡೆಸ್ತಾ ಇದ್ದದ್ದು ಅವರೇ ಅಲ್ವಾ. ಹಾಗಾಗಿ ನಮ್ಮಪ್ಪ ಮತ್ತು ಬಿ ಗಜೇಂದ್ರ ಪ್ರಸನ್ನ ಜೋಯಿಸ್ ಇಬ್ಬರು ಕೂಡ ಶಾಲೆ ಬಿಟ್ಟು ಹೊರಗೆ ಹೋದರು, ಮೆರವಣಿಗೆಯಲ್ಲಿ ಹೋದರು. ಸರಿ, ಆಮೇಲೆ ಶಾಲೆ ಕಡೆ ಮುಖ ಹಾಕಲಿಲ್ಲಂತೆ. ಅಂದರೆ ಆಗಿನ ಒಂದು ಎರಡನೇ ಕ್ಲಾಸ್. ಸರಿ, ಅಂತಹ ಅಪ್ಪ, ಕೇವಲ ಎರಡನೇ ಕ್ಲಾಸ್ ಕಲ್ತಂತಹ ಅಪ್ಪ ಎಂತಹ ಒಂದು ಅದ್ಭುತ ಒಂದು ಸ್ಥಾನವನ್ನು ಊರಿನಲ್ಲಿ ಗಳಿಸಿದ್ರು ಅಂತ ಕೇಳಿದರೆ ನೀವು ಆಶ್ಚರ್ಯ ಆಗ್ಬೋದು. ಹಾಗೆ ಗಜೇಂದ್ರ ಪ್ರಸನ್ನ ಜೋಯಿಸರು ಕೂಡ ಹಾಗೆ, ಅವರು ಓದಿದ್ದು ಎರಡನೇ ಕ್ಲಾಸ್ ಆದರೂ ಕೂಡ ಅವರು ಎಂತಹ ಒಂದು ವಿದ್ವತ್ತನ್ನು ಪಡೆದಿದ್ರು. ಮಕ್ಕಳು, ಅವರ ಅಕ್ಕ ತಂಗಿಯರು ಅವರು ಇವರೆಲ್ಲ ಅಮೇರಿಕಾ ಅಲ್ಲಿ ಇಲ್ಲಿ ಇದ್ದಿದ್ದರಿಂದ ಅವರು ಕೂಡ ಏನು ಇಂಗ್ಲೀಷ್ ಕಲ್ತ್ಕೊಂಡು ಲಾಟ್ಪುಟ್ ಇಂಗ್ಲೀಷ್ ಮಾತಾಡ್ತಿದ್ರು. ನಮ್ಮಪ್ಪನಿಗೆ ಇಂಗ್ಲೀಷ್ ಮಾತಾಡೋಕ್ಕೆ ಬರ್ತಿರಲ್ಲ, ಆದರೆ ಯಾರಾದರೂ ಬರೆದಿದ್ದನ್ನು ಓದಲಿಕ್ಕೆ ಬರ್ತಾಯಿತ್ತು. ಅಂತಹ ಅಪ್ಪ ಒಂದು ಸುಮಾರು ಏಳು ವರ್ಷ ಹೊರನಾಡಿನಲ್ಲೇ ಇದ್ದರಂತೆ, ಜೋಯಿಸರ ಜೊತೆನೇ ಬೆಳೆದದ್ದು. ಯಾಕೆಂದರೆ ಶಾಲೆ ಬಿಟ್ಟ ಮೇಲೆ ಮತ್ತೆ ಯಾರು ಶಾಲೆಗೇನು ಪುನಃ ಸೇರಿಸೋದಿಲ್ಲ. ಅಷ್ಟರಲ್ಲಿ ನಮ್ಮಮ್ಮನ ನಮ್ಮ ಅಪ್ಪನ ಅಮ್ಮ ಬಾಣಂತಿಯಾಗಿದ್ದಾಗ ಮನೆಗೆ ಬೆಂಕಿ ಬಿದ್ದು ಮನೆಯಿಂದ ಎಲ್ಲರೂ ಹೊರಗಡೆ ಹೋಗಬೇಕು ಅಂತ ಆಯ್ತಂತೆ. ಸುಟ್ಟ ಮನೆಯಲ್ಲಿ ಯಾರು ಇರಲಿಕ್ಕಿಲ್ಲ ಅಂತ. ಆವಾಗ ನಮ್ಮಪ್ಪ ಹೊರನಾಡಿನಲ್ಲಿ ಹೋಗಿ ಸೇರಿದ್ದು. ಸರಿ, ಅಲ್ಲಿದ್ದವರು ಏನು ಮಾಡಿದರು, ಅಲ್ಲಿ ಎಲ್ಲ ಕಲ್ತ್ಕೊಂಡ್ರು, ಅಲ್ಲಿದ್ದೆಲ್ಲ ಕಲ್ತ್ಕೊಂಡ್ರು, ಆಡುವಾಗ ಎಲ್ಲ ಕಲ್ತರು. ಅಲ್ಲೇ ಅವ್ರನ್ನ ಕೆಲಸದವರನ್ನು ನೋಡ್ಕೊಳ್ತಿರಲಿಲ್ಲ ಜೋಯಿಸರು. ಬಿ ಗಜೇಂದ್ರ ಪ್ರಸನ್ನ ಜೋಯಿಸರ ಅಪ್ಪ ವೆಂಕಟಸುಬ್ಬ ಜೋಯಿಸರು ಖಂಡಿತ ಯಾವತ್ತೂ ಕೂಡ ಅವರನ್ನು ಒಬ್ಬ ಮನೆಗೆ ಬಂದು ಸೇರಿದವನು ಕೆಲಸ ಅನಾಥ ಅನ್ನುವ ರೀತಿಯನ್ನು ನೋಡಲಿಲ್ಲ, ತನ್ನ ಮಗನ ಹಾಗೆ ಅವರನ್ನು ಕೂಡ ಬೆಳೆಸಿದ್ರಂತೆ. ಒಂದು ಸರಿ ಇವರೊಳಗೆ ಎಲ್ಲ ಹೊರನಾಡಿನಲ್ಲಿ ಮೊದಲಿನ ಹಳೆಯ ದೇವಸ್ಥಾನ ಇದ್ದಾಗ, ದೇವಸ್ ಹಳೆಯ ಇದು ಬಿಲ್ಡಿಂಗ್ ಇದ್ದಾಗ ಏನಾಗಿತ್ತು, ಅಲ್ಲಿ ಒಂದು ಅಟ್ಟ, ಆ ಅಟ್ಟದಿಂದ ಇಳಿದು ಬರಲಿಕ್ಕೆ ಏಣಿ. ಇವ್ರು ಏನು ಮಾಡಿದ್ರಂತೆ, ಅಟ್ಟದಲ್ಲಿ ಕೂತ್ಕೊಂಡು ಇನ್ನೊಬ್ಬರು ಪೀತಾಂಬರಿ ಅಂತ ಇದ್ರಂತೆ, ಇವರೆಲ್ಲ ಸೇರಿ ಏನು ಮಾಡ್ತಾ ಇದ್ದಾರೆ, ಒಂದು ಏಳೆಂಟು ಹುಡುಗರು ಅಲ್ಲಿ ದೇವಸ್ಥಾನದಲ್ಲಿ ಕೆಲಸಕ್ಕೆ ಇದ್ದವರು, ಓದಲಿಕ್ಕಿದ್ದವರು ಎಲ್ಲ, ಅವರೆಲ್ಲ ಸೇರಿ ಆಟ ಆಡಿದ್ರಂತೆ. ಎಂಥ ಆಟ? ನಗಿಸುವ ಆಟ. ನಗಬೇಕು, ನಾವು ನಗು ನಗಿಸ್ತೇನೆ, ನೀನು ನಗಬೇಕು ಅಂತ. ಮುಟ್ಲಿಕ್ಕಿಲ್ಲ, ಮೈ ಮುಟ್ಲಿಕ್ಕಿಲ್ಲ. ಸರಿ, ಎಲ್ಲರೂ ಏನು ಮಾಡಿದರು, ಬಹಳಷ್ಟು ಕಾಂಪಿಟೇಷನಲ್ಲಿ ಸೋತೋದ್ರು. ನಮ್ಮಪ್ಪ ಏನಾದರೂ ನಗಲೇ ಇಲ್ಲಂತೆ. ಎಷ್ಟು ಮಾಡಿದರೂ ನಗಲಿಲ್ಲ, ಯಾರೂ ನಗಲಿಲ್ಲ, ಯಾರ್ಯಾರು ಎಷ್ಟು ಪ್ರಯತ್ನ ಪಟ್ಟರೂ ನಗಲಿಲ್ಲ. ಆಗ ಎಲ್ಲರೂ ಉದ್ದಕ್ಕೆ ಮಲಗಿಬಿಟ್ರಂತೆ ಇವರು. ಅವಾಗ ಎಲ್ಲರೂ ಹುಡುಗರೆಲ್ಲ ಸೇರಿ ಹೇಳಿದ್ರಂತೆ, ಏ ಇವನು ಸತ್ತೋಗಿದ್ದಾನೆ ಕಣ, ಇವನನ್ನು ಚಟ್ಟ ಕಟ್ಟಿ ತಗೊಂಡೋಗಿ ಸುಟ್ಟಾಕೋಣ ಅಂತ ಹೇಳಿದ್ರಂತೆ. ಆದರೂ ನಮ್ಮಪ್ಪ ನಗಲಿಲ್ಲ. ಅವಾಗ ಒಂದು ಬಡಿಗೆ ಅಲ್ಲೆಲ್ಲ ಇತ್ತು ಮೊದಲಿಂದು, ಆ ಎರಡು ಬಡಿಗೆಗಳನ್ನು ತಂದು ಅದ್ರ ಮೇಲೆ ನಮ್ಮಪ್ಪನ ಮಲಗಿಸುವಾಗ ಕಾಲೇನಾಗಿತ್ತು, ಒಂದು ಡೊಂಕಾಗಿತ್ತಂತೆ, ಹೀಗೆ ಮಡಿಸಿ ಮಲಗಿದ್ರು. ಆಗ ಜೋಯಿಸರು ಏನು ಮಾಡಿದರು, ಆಗ ಗಜೇಂದ್ರ ಜೋಯಿಸರು ಒಂದು ಕೋಲು ತಗೊಂಡು ಆ ಕೋ ಈ ಗಂಟು ನೆಟ್ಟಿಗಿದೆ ಮಾರಾಯ, ಅದನ್ನು ನಾ ನೇರ ಮಾಡೋಣ, ಇಲ್ದಿರ ಕೆಳಗೆ ಮಾಳಿಗೆಯಿಂದ ಇಳಿದು ಬರೋದು ಕಷ್ಟ ಅಂಥೇಳಿ ಒಂದು ಕೊಟ್ರಂತೆ. ನಮ್ಮ ಅಪ್ಪ ಅಯ್ಯಯ್ಯೋ ಅಂತ ಎದ್ರಂತೆ. ಹೀಗೆ ಇದ್ದಂತಹ ನಮ್ಮ ಅಪ್ಪ ನಂತರ ಮದುವೆ ಆದರು. ಮದುವೆನೂ ಕೂಡ ಒಂದು ರೀತಿಯ ಅದ್ಭುತ ಅವರದ್ದು. ಯಾಕೆ ಗೊತ್ತಾ, ನಮ್ಮಪ್ಪ ತೊಳೆದಿಟ್ಟ ಬಂಗಾರ, ಅಷ್ಟು ಚಂದ, ಅಷ್ಟು ಬಿಳಿ. ಆದ್ದರಿಂದ ಆ ಬಿಳಿಯ ಹುಡುಗನಿಗೆ ಆಸೆ, ನನಗೂ ಒಂದು ಬಿಳಿ ಹೆಂಡತಿ ಸಿಗಬೇಕು ಅಂತ. ಯಾಕೆಂದರೆ ಗಜೇಂದ್ರ ಪ್ರಸನ್ನ ಜೋಯಿಸರ ಹೆಂಡತಿ ಕೂಡ ಅಷ್ಟೇ ಚೆನ್ನಾಗಿದ್ದರು, ಬಿಳಿ ಇದ್ದರು. ಹಾಗೆ ನನಗೂ ಬಿಳಿ ಹೆಂಡತಿ ಬೇಕು ಅಂತ. ಆದರೆ ನಮ್ಮ ಅಪ್ಪನ ಅಪ್ಪ, ನಮ್ಮಜ್ಜ ಆಗುಂಬೆಯಲ್ಲಿ ಇದ್ದಂತಹ ಒಂದು ಸುಬ್ರಾಯ ಮಾಸ್ಟ್ರ ಮಗಳು ನಾಗಮ್ಮ, ಅವರನ್ನು ನೋಡಿ ಮಾತಾಡಿ ಆಗಿ ಹೋಗಿದೆ. ಯಾಕೆಂದರೆ ಹಿಂದೆಲ್ಲ ಹಾಗೆ ಅಲ್ವಾ, ಹುಡುಗ ಹೋಗಿ ನೋಡಲಿಕ್ಕಿಲ್ಲ, ಮಾತಾಡಲಿಕ್ಕಿಲ್ಲ, ಎಲ್ಲ ಹಿರಿಯರೇ ನಿಶ್ಚಯ ಮಾಡೋದು. ನಮ್ಮಪ್ಪ ತುಂಬ ಗಲಾಟೆ ಮಾಡಿದರಂತೆ, ನನಗೆ ಕಪ್ಪು ಹೆಂಡತಿ ಬೇಡ, ನನಗೆ ಕಪ್ಪು ಹೆಂಡತಿ ಬೇಡ ಅಂತ. ಆದರೆ ನಮ್ಮ ಅಮ್ಮ ಅಜ್ಜ ಕೇಳಲೇ ಇಲ್ಲಂತೆ, ನೀ ಎಂತ ಬೇಕಾದರೆ ಹೇಳು ಪುಟ್ಟ, ನಿನಗೆ ಅದೇ ಹುಡುಗಿಯನ್ನಾಗೋದು, ಅವಳು ಏನು ಗೊತ್ತುಂಟ, ಭರಣಿ ನಕ್ಷತ್ರದವಳು, ಅವಳು ಧರಣಿ ಆಳ್ತಾಳಂತೆ, ನೀನು ಅವಳನ್ನೇ ಮದುವೆ ಆಗಬೇಕು ಅಂದರು. ನಮ್ಮ ಅಪ್ಪನಿಗೆ ಏನೂ ಇಷ್ಟ ಇಲ್ಲ, ಒಲ್ಲದ ಮನಸ್ಸಿನಿಂದ ಮದುವೆ ಮಾಡಿಕೊಂಡ್ರು. ಆದ್ರೆ ಮಾತ್ರ ತುಂಬ ಸ್ಟ್ರಿಕ್ಟ್ ಇರ್ತಿದ್ರು. ಆದರೆ ನಮ್ಮಮ್ಮ ಅಂದರೆ ಯಾವತ್ತೂ ಅವ್ರು ನೆಗ್ಲೆಕ್ಟ್ ಮಾಡಲಿಲ್ಲ, ಅಮ್ಮನನ್ನು ತುಂಬ ಪ್ರೀತಿಸ್ತಾ ಇದ್ದರು, ಹೇಳ್ಕೊಳ್ತಿರ್ಲಿಲ್ಲ. ಸಿಟ್ಟು ಬಂದಾಗ ಹೊಡಿತಿದ್ರು. ನಾವೆಲ್ಲರೂ ಹೇಳೋದು, ಎಂಥದಪ್ಪ ಅಮ್ಮನಿಗೆ ಹೊಡೆಯೋದು ನೀವು ಅಂದ್ರೆ, ಅಲ್ಲ ಕಣೆ ನಾನು ತಮಾಷೆಗೆ ಹೊಡೆದಿದ್ದು ಅನ್ನೋದು. ಅಂತಹ ಒಬ್ಬ ವ್ಯಕ್ತಿ ಎಷ್ಟೊಂದು ಖುಷಿ ಖುಷಿಯಲ್ಲಿ ಬದುಕ್ತಾ ಇದ್ರು. ಅಂತಹ ಒಂದು ಇದನ್ನು ನೋಡುವಾಗ ನಮಗೆ ಅಪ್ಪ ಅಂದರೆ ಎಂತಹ ಅದ್ಭುತ ವ್ಯಕ್ತಿ ಅಂತ ಅನಿಸೋದು ಖಂಡಿತ ಸುಳ್ಳಲ್ಲ. ಅವ್ರು ನನಗೆ ಎಲ್ಲ ರೀತಿಯ ಒಂದು ಜೀವನದ ಶಿಕ್ಷಣವನ್ನು ಕೊಟ್ಟವರು. ನಮ್ಮಮ್ಮ ಸಂಸ್ಕಾರ ಸಂಸ್ಕೃತಿ ಹೇಳಿಕೊಟ್ರೆ ಬದುಕಬೇಕು ಹೇಗೆ ಅನ್ನುವಂಥ ಕಲೆಯನ್ನು ಹೇಳಿಕೊಟ್ಟವ್ರು ನಮ್ಮಪ್ಪ. ಅದಕ್ಕೆ ಹೇಳೋದು, ಅಪ್ಪ ಇದೆಲ್ಲ ಬೇಕಾದಂಥ ಜೀವಕ್ಕೆ ಬೇಕು, ಜೀವನಕ್ಕೆ ಬೇಕಾದ ಎಲ್ಲನೂ ಕಲಿಸ್ತಾರೆ ಅಂತ. ಅದರಲ್ಲಿ ನೋಡಿ, ಒಂದು ಈಗೀಗ ಕೆಲವರಿಗೆ ಬಸ್ಸಿನಲ್ಲಿ ಹೋಗುವಾಗ ಹುಡುಗಿಯರು ಮುಂದೆ ಕೂತರೆ ಹಿಂದಿನಿಂದ ಸೊಂಟಕ್ಕೆ ಕೈ ಹಾಕುವಂಥ ಅಥವಾ ಮೇಲ್ಗಡೆಯಿಂದ ಕೆರೆಯುವಂಥ, ಬೆನ್ನಿನಲ್ಲಿ ಕೆರೆಯುವಂಥ ಬುದ್ಧಿ ಇರ್ತದೆ. ಈಗ ಗೊತ್ತಿಲ್ಲ, ಆಗೆಲ್ಲ ಕೆಲವರು ಇದ್ದದ್ದು ಗೊತ್ತು ನಮಗೆ. ಅದಕ್ಕೆ ನಮ್ಮಪ್ಪ ಹೇಳೋರು, ನೋಡು ನೀನು ಕೈಯಲ್ಲಿ ಯಾವಾಗಲೂ ಒಂದು ದಪ್ಪದ್ದು ಪೆನ್ ಪಿನ್ ಇಟ್ಕೊಳ್ಬೇಕು. ಯಾರಾದರೂ ನಿನ್ನ ಇಲ್ಲಿ ಹೆಗಲ ಮೇಲೆ ಕೈ ಇಟ್ಟರೆ ನೀನು ಯಾರಿಗೆ ಏನು ಹೇಳಬೇಡ, ಆ ಪಿನ್ ತೆ ಚುಚ್ಚಿ ಬಿಡು, ಅವ್ನು ಕೈ ಎಳ್ಕೊಳ್ತಾನೆ. ಹಾಗೆ ಸಿನಿಮಾ ಥಿಯೇಟ್ರಿಗೆ ನಮ್ಮಪ್ಪನಿಗೆ ಸಿನಿಮಾದ ಹುಚ್ಚು ತುಂಬ ಇತ್ತು, ನಮ್ಮನ್ನು ಕರ್ಕೊಂಡು ಹೋಗ್ತಿದ್ರು. ಸಿನಿಮಾಕ್ಕೆ ಹೋದಾಗ ಯಾರಾದರೂ ಕತ್ಲೆಯಲ್ಲಿ ಇದು ಮಾಡುವಂಥದ್ದು ಕಿಲಿ ಕಿಡಿಗೇಡಿಗಳು ಇರ್ತಿದ್ರು. ಆದ್ದರಿಂದ ಆ ಪಿನ್ ಇನ್ನದೇ ಚುಚ್ಚಿ ಬಿಡು, ಯಾರಿಗೂ ಏನು ಹೇಳಕ್ಕೆ ಹೋಗಬೇಡ ಅಂತ. ಒಂದು ವೇಳೆ ಏನಾದರೂ ಹೇಳಿದರೆ ಏನಾಗ್ತದೆ, ಎಲ್ಲರೂ ಬಸ್ಸಲ್ಲಿದ್ದವರು ಅಥವಾ ಥಿಯೇಟ್ರಲ್ಲಿದ್ದವರು ನಮ್ಮನ್ನು ಕೂಡ ಇನ್ಸಲ್ಟ್ ಮಾಡ್ತಾರೆ. ಅದರಿಂದ ಯಾರಿಗೂ ಗೊತ್ತಾಗಬಾರ್ದು, ನಾವು ಕೊಟ್ಟ ಶಿಕ್ಷೆ ಶಿಕ್ಷೆ ಪಡೆದವ್ರಿಗೆ ಮಾತ್ರ ಗೊತ್ತಾಗಬೇಕು, ಮತ್ತವ್ರು ಯಾರಿಗೂ ಆ ಕೆಲಸ ಮಾಡಬಾರ್ದು ಅಂತ. ಅವತ್ತವ್ರು ಹೇಳಿಕೊಟ್ಟ ಇದಿದೆಯಲ್ಲ ಮಾತು ನನಗೆ ಇವತ್ತಿಗೂ ಕೂಡ ನೆನಪಿನಲ್ಲಿ ಇರ್ತದೆ. ಅದೇ ರೀತಿ ನಮ್ಮಮ್ಮ ಚಿಕ್ಕ ಇದಿದ್ದಾಗ ಆಟ ಇದು ಅಡುಗೆ ಮಾಡ್ತಾ ಇದ್ದಾಗ, ಅಮ್ಮ ಸ್ಕೂಲಿಗೆ ಹೋಗಿದ್ದು ನಾಲ್ಕನೇ ಕ್ಲಾಸು, ಅಪ್ಪ ಎರಡನೇ ಕ್ಲಾಸು, ಅಮ್ಮ ನಾಲ್ಕನೇ ಕ್ಲಾಸು, ಎಷ್ಟೇ ಆಗಲಿ ಹೆಬ್ಬಾರ್ ಮಾಸ್ಟ್ರ ಮಗಳು. ಆದ್ದರಿಂದ ಅವ್ರೇನು ಮಾಡಿದರು, ನಾಗಮ್ಮ ನಮ್ಮಮ್ಮ ನಮ್ಮ ಜೀವನದ ಸ್ಫೂರ್ತಿ ದೇವತೆ, ಅವರು ಏನು ಮಾಡಿದರು, ಅಡುಗೆ ಮಾಡಿ ಅವಾಗೆಲ್ಲ ಹಾಗೆ ನಾವೊಂದು ಬರೀ ಕಡಿಮೆ ಮಕ್ಕಳು ಮಾರ್ರೆ, ಎಂಟೇ ಹೆಣ್ಣು ಮಕ್ಕಳು. ಏನು ಎಂಟಾ ಅಂತ ಕೇಳ್ತೀರಾ? ಎಲ್ಲ ಹನ್ನೆರಡು ಇದ್ದರೂ ಒಳ್ಳೇದಿತ್ತು. ಯಾಕೆ ಗೊತ್ತುಂಟಾ, ಎಲ್ಲ ಕಡೆಗೂ ನಮ್ಮ ಸಂಸಾರ ಬೆಳೀತಿತ್ತು, ಸಂಬಂಧ ಬೆಳೀತಿತ್ತು. ಈಗ ಅಷ್ಟ ದಿಕ್ಕುಗಳಿಗೆ ಬೆಳೆದಿದೆ. ಎಂಟು ದಿಕ್ಕಿಗೆ ಎಂಟು ಹೆಣ್ಣು ಮಕ್ಕಳು ಮದುವೆ ಮಾಡಿಕೊಟ್ಟಿರೋದ್ರಿಂದ ಸಂಬಂಧ ಕುಟುಂಬ ದೊಡ್ಡದಾಗಿದೆ ನಮ್ಮದು. ನಮ್ಮ ಅಣ್ಣ ಒಬ್ಬನೇ, ಅವನು ಯಾವತ್ತೂ ಹೇಳೋದು, ಏ ಎಷ್ಟೋ ಮಕ್ಕಳು ನೀವು ಅಂದರೆ ಎಂಟು ಮ ಫರ್ಲಾಂಗಿಗೆ ಒಂದು ಮೈಲಿ ಅಂತಿದ್ದ. ಅವರೆಲ್ಲ ಕೇಳೋದು, ಎಂಥದ್ದು ಎಂಟು ಮೈ ಫರ್ಲಾಂಗಿಗೆ ಒಂದು ಮೈಲಿ ಅಂದರೆ ಎಂಥದ್ದು? ಅಯ್ಯೋ, ಏಯ್ಟ್ ಫೀಮೇಲು ಒಂದು ಮೇಲ್ ಅಂತ. ಅಂದರೆ ಅಷ್ಟು ನಮ್ಮನೇಲಿ ಅಣ್ಣನೂ ಕೂಡ ತುಂಬ ತಮಾಷೆಯಾಗಿಯೇ ಇರ್ತಾ ಇದ್ದ. ಇಂತಹ ನಮ್ಮ ಒಂದು ಮನೆಯಲ್ಲಿ ನಾನು ಚಿಕ್ಕ ಹುಡುಗಿದ್ದಾಗ ನನಗೆ ಸ್ವಲ್ಪ ಹಠ ಇತ್ತಂತೆ. ಈಗಿಲ್ವ ಕೇಳಬೇಡಿ, ಏನಾದರೂ ಕೆಲಸ ಆಗಬೇಕಂದ್ರೆ ನಾನು ಸಾಧಿಸೇ ಸಾಧಿಸ್ತೇನೆ. ಹಾಗೆ ನನಗೆ ಹಠ ಇದ್ದಿದ್ದರಿಂದ ಒಂದಿನ ನನಗೆ ಮೂರು ವರ್ಷ ಏನೋ, ನಾನು ಅಣ್ಣ ಎಲ್ಲ ತಿಂಡಿ ತಿನ್ನು ಕೂತ್ಕೊಂಡಿದ್ವಂತೆ. ಅಷ್ಟೊತ್ತಿಗೆ ನಮ್ಮಮ್ಮ ದೋಸೆ ಮಾಡ್ತಾಯಿದ್ಲಂತೆ. ಒಲೆಗೆ ಸ್ವಲ್ಪ ಸೌದೆ ಬೇಕಾಯಿತು. ಆಗ ನನ್ನ ಹತ್ರ ಹೋಗಿ ಸಾವಿತ್ರಿ ಸೌದೆ ತೊಗೊಂಡು ಬಾ ಅಂದ್ಲಂತೆ.
ನನಗೆ ತಿಂಡಿ ತಿಂತಾ ಇದ್ನಲ್ಲ, ಅದು ಕೂಡ ದೋಸೆ ಮೇಲೆ ಬೆಣ್ಣೆ ಇಟ್ಕೊಂಡು ತಿನ್ನೋದು, ಯಾಕೆಂದರೆ ಅದು ಭಾಳ ಇಷ್ಟದ್ದು ನನಗೆ. ಅದೆಲ್ಲಾದರೂ ಬೆಕ್ಕು ಬಂದು ತಿಂದು ಹೋದರೆ ಅದಕ್ಕೋಸ್ಕರ ನಾನು ಹೇಳಲಿಲ್ಲಂತೆ. ಅಷ್ಟೊತ್ತಿಗೆ ನಮ್ಮಣ್ಣ ಪಕ್ಕದಲ್ಲಿ ತಿಂತಾ ಇದ್ದವನು ಎದ್ದು ಹೋಗಿ ಸೌದೆ ತಂದು ಕೊಟ್ಟನಂತೆ. ಸರಿ ಮಾರಾಯರೆ, ಸೌದೆ ತಂದು ಒಲೆಗಿಟ್ಟ ಅಣ್ಣ, ಬೆಂಕಿ ಉರಿತು, ದೋಸೆ ಮಾಡಲಿಕ್ಕೆ ಶುರು ಮಾಡಿದ್ರು. ನಾನು ಕುಸು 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 ಅಳ ಅಳಕ್ಕೆ ಶುರು ಮಾಡಿದ್ನಂತೆ. ನನಗೊಂದು ಅದು ಒಳ್ಳೆಯ ಅಭ್ಯಾಸವೋ ಕೆಟ್ಟ ಅಭ್ಯಾಸವೋ ಗೊತ್ತಿಲ್ಲ, ಜೋರು ಬಾಯಿ ತೆಗೆದು ಅಳ್ತಿರ್ಲಿಲ್ವಂತೆ, ಎಲ್ಲದಕ್ಕೂ ಕುಸು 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 ಅಂತ ಅಳ್ತಿದ್ನಂತೆ. ಅಷ್ಟೊತ್ತಿಗೆ ದೋಸೆ ತಿನ್ಲಿಕ್ಕೆ ಬಂದ ನಮ್ಮಪ್ಪ ಸಿಟ್ಟು ಬಂತಂತೆ ಅವರಿಗೆ. ಅವ್ರಿಗೆ ತೋಟಕ್ಕೆ ಎಲ್ಲ ಗದ್ದೆಗೆ ಎಲ್ಲ ಕೆಲ್ಸಕ್ಕೆ ಹೋಗಬೇಕಲ್ಲ, ಅವ್ರು ಬಂದವರು ದೋಸೆ ತಿನ್ನೋಕೆ ಬರುವಾಗ ಮಗಳು, ಅದು ಮುದ್ದಿನ ಮಗಳು, ಅಳ್ತಾ ಇದ್ದಾಳಲ್ಲ, ಸಿಟ್ಟು ಬಂತಂತೆ. ಎಂತಕ್ಕೆ ಬಂತೆ ಗಣ ನಿಂಗೆ ಅಂತ ಬೈದ್ರಂತೆ. ಅಂದರೆ ನಮ್ಮಲ್ಲೆಲ್ಲ ಗಣ ಬರೋದು ಅಂದರೆ ಸಿಟ್ಟು ಬರೋದು ಅಂತ. ಎಂತಕ್ಕೆ ಬಂತೆ ಗಣ ನಿನಗೆ ಅಂದ್ರಂತೆ. ನಾವು ಸತ್ಯ ಹೇಳಬೇಕು, ಇಲ್ಲದೆ ನಮ್ಮಪ್ಪನಿಂದ ಮತ್ತೆ ನಾಲ್ಕು ಪೆಟ್ಟು ಬೀಳ್ತಿತ್ತು. ಅದಕ್ಕೆ ನಾನು ಹೇಳಿದ್ನಂತೆ, ಸೌದೆ ತರಲ್ಲ ಅಂತ ಬಂತು ಗಣ ಅಂತ. ನಮ್ಮಪ್ಪನಿಗೆ ನ ಸಿಟ್ಟೆಲ್ಲ ಹೋಗಿ ನಗು ಬಂತಂತೆ. ಆಯ್ತಾಯ್ತು, ನಾಳೆ ಸೌದೆ ತಗೊಂಡು ಬಾ, ಈ ದೋಸೆ ತಿನ್ನು ಅಂತೇಳಿ ಅವ್ರು ದೋಸೆ ತಿಂದ್ಕೊಂಡು ಹೋದ್ರಂತೆ. ಅಂತಹ ಅಪ್ಪ ನಮಗೆ ಎಂತಹ ಒಂದು ಅದ್ಭುತ ಜೀವನಕ್ಕೆ ಇದು ಮಾಡಿದ್ದಾರಲ್ವ. ಸರಿ, ಅವರು ಎಷ್ಟೊಂದು ಇದಂದರೆ ಕಷ್ಟಪಟ್ಟು ದುಡಿತಾ ಇದ್ರು ಅಂದರೆ, ಗದ್ದೆಗೆ ಹೋದರೆ ಊಟ ತಿಂಡಿ ಎಲ್ಲ ಮಾಡಿ ಮಧ್ಯಾಹ್ನ ಹೋದರೆ ಎಲ್ಲರೂ ಮಧ್ಯಾಹ್ನ ಒಂದು ನಿದ್ರೆ ಮಾಡುವ ಸಮಯ. ಆದರೆ ನಮ್ಮಪ್ಪ ನಿದ್ರೆ ಮಾಡುವ ಅಭ್ಯಾಸವೇ ಇಟ್ಟುಕೊಂಡಿರಲ್ಲ. ಕೆಲಸದವ್ರ ಜೊತೆ ಹೊರಟು ಬಿಡ್ತಿದ್ರು ಗದ್ದೆಗೋ ತೋಟಕ್ಕೋ ಕೆಲಸಕ್ಕೆ. ಅವ್ರು ವಾಪಸ್ ಬರೋದು ಎಷ್ಟೊತ್ತಿಗೆ ಗೊತ್ತುಂಟಾ? ಕತ್ಲಾಗಬೇಕು. ಕೆಲಸದವರೆಲ್ಲ ಹೋಗಿ ಒಂದು ಗಂಟೆ ಆಗಿರುತ್ತೆ. ಇವರು ಗದ್ದೆಯಲ್ಲೆಲ್ಲ ಅಂಚಿನಲ್ಲಿ ತಿರುಗಿಕೊಂಡು ಗದ್ದೆ ಹೇಗುಂಟು ಅಂತ ನೋಡಿಕೊಂಡು ಹೆಗಲ ಮೇಲೆ ಒಂದು ಹಾರೆ ಇಟ್ಕೊಂಡು ಮತ್ತೆ ಮನೆಗೆ ಬರ್ತಿದ್ರು. ಮನೆಗೆ ಬಂದು ಆಮೇಲೆ ಸ್ನಾನ ಮಾಡಿ ತಿಂಡಿ ತಿಂದು ಮತ್ತೆ ಪೇಟೆಗೆ ಹೊರಡ್ತಿದ್ರು. ಯೋಚನೆ ಮಾಡಿ, ಅಷ್ಟೊತ್ತಿಗೆ ಎಂಟು ಗಂಟೆ ಆಗ್ತಿತ್ತು. ಸರಿ, ಪೇಟೆಗೆ ಹೋದವರು ಏನು ಮಾಡ್ತಾಯಿದ್ರು? ಅಲ್ಲಿಯೂ ಕೂಡ ಅವರಿಗೆ ಕೆಲವರೆಲ್ಲ ಸ್ನೇಹಿತರು ಅಂಗಡಿಯಲ್ಲಿ, ಅವ್ರ ಜೊತೆ ಎಲ್ಲ ಮಾತಾಡಿಕೊಂಡು ಮನೆಗೆ ಬರುವಾಗ ತುಂಬ ಹೊತ್ತಾಗ್ತಾಯಿತ್ತು. ಆ ಅವರು ಬರುವವರೆಗೆ ನಮ್ಮಮ್ಮ ಮಲಗೋ ಹಾಗಿಲ್ಲ. ಯಾಕೆ ಅಂತೀರಾ? ಅಮ್ ಅಪ್ಪ ಬಂದು ಅವಾಗಿನ ಹಾಗೆ ಈಗಿನ ಹಾಗೇನು ಕಾಲಿಂಗ್ ಬೆಲ್ ಇಲ್ಲ ಅಲ್ಲ, ಅವ್ರು ಬಂದು ಬಾಗಿಲು ತಟ್ಟುವಷ್ಟರಲ್ಲಿ ಅಮ್ಮ ಎಚ್ಚರ ಇದ್ದು ಬಾಗಿಲು ತೆಗಿಬೇಕಲ್ಲ. ಅವಾಗ ನಮ್ಮಮ್ಮ ಏನು ಮಾಡ್ತಿದ್ರು, ನಮಗೆಲ್ಲ ಕತೆ ಹೇಳೋದೆಲ್ಲ ಹಳೆ ಕತೆಗಳು, ಕಟ್ಟು ಕತೆಗಳು, ಹೇ ನಿನ್ನ ಮರದ ಕತೆ ಇರ್ಬೋದು, ಎಂತೆಲ್ಲ ಕತೆಗಳನ್ನು ಹೇಳ್ತಿದ್ರು. ಹಾಗಾಗಿ ನನಗೂ ಕೂಡ ಕತೆಯ ಒಂದು ಹುಚ್ಚು, ಕತೆ ಬರೆಯೋ ಹುಚ್ಚು ಉಂಟಾಗಿದ್ದು. ಹಾಗೆ ಒಂದಿನ ರಾತ್ರಿ ಬರ್ತಾ ಇದ್ದಾಗ ಅವರಿಗೆ ಒಂದು ಎಷ್ಟು ಒಂದು ಜೀವ ಬೆದರಿಕೆ ಆಯ್ತಂದರೆ, ಅವರು ಒಂದು ತೋಟ, ಅವ್ರು ತುಂಬ ಕಷ್ಟಪಟ್ಟಿದ್ದಾರೆ ನಮ್ಮಪ್ಪ. ಹಾಳು ಬಿದ್ದಂತಹ ಒಂದು ಜಾಗವನ್ನೆಲ್ಲ ರೂಢಿಸಿ ಕಾಫಿ ತೋಟ ಮಾಡಿ, ಆಮೇಲೆ ಅಡಿಕೆ ಅಡಿಕೆ ತೋಟ ಇತ್ತು, ಸ್ವಲ್ಪ ಇತ್ತು, ಅದನ್ನು ರೂಢಿಸಿ ದೊಡ್ಡ ತೋಟ ಮಾಡಿದರು. ನೂರು ಒಂದು ಮೂರು ನಾಲ್ಕು ಎಕರೆ ತೋಟ ಇತ್ತು, ಒಂದು ಮೂರ ನಾಲ್ಕು ಎಕರೆ ಗದ್ದೆ ಆಗ್ತಾಯಿತ್ತು. ಆಮೇಲೆ ಇವರು ಪ್ರವರ್ಧಮಾನಕ್ಕೆ ಬರುವಾಗ ಸುಮಾರು ಒಂದು ಅರವತ್ತು ಎಕರೆ ಅಡಿಕೆ, ಕಾಫಿ, ಏಲಕ್ಕಿ ತೋಟ ಆಯಿತು. ಆಮೇಲೆ ಹಾಗೆ ಒಂದು ನಲವತ್ತು ಎಕರೆ ಆಗುವಷ್ಟು ಭತ್ತದ ಗದ್ದೆ ಆಯಿತು. ಅಂತಹ ಒಂದು ಅದ್ಭುತ ಶಕ್ತಿ ಇದ್ದದ್ದು ಯಾವುದರಿಂದ? ನಮ್ಮ ಅಜ್ಜ ಮಾವ, ಸೋದರ ಮಾವ ಹೇಳೋ ಹಾಗೆ ನಮ್ಮಮ್ಮನ ಭರಣಿ ನಕ್ಷತ್ರದ ಫಲ ಅಂತ ಹೇಳ್ತಾರೆ, ಇರಬಹುದು ಅಂತ ಅನಿಸುತ್ತೆ. ಅವಾಗೆಲ್ಲ ನಂಗೆ ಅದು ಸತ್ಯ ಅಂತ ಅನ್ನಿಸ್ತಿತ್ತು. ಅಂತಹ ಅಪ್ಪ ಒಂದಿನ ಎಲ್ಲರೂ ಊಟಕ್ಕೆ ಕೂತಿದ್ರು. ಅದು ಸ್ವಾತಂತ್ರ್ಯಕ್ಕಾಗಿ ಹೋರಾಟ ನಡೀತಾ ಇದ್ದಂತಹ ಕಾಲ ಅಲ್ಲ, ರೇಷನ್ ಕಾಲ. ರೇಷನ್ ಕಾಲ ಅಂದರೆ ಗೊತ್ತಲ್ಲ ನಮಗಾಗ ಊಟಕ್ಕಿಲ್ಲ, ಎಲ್ಲ ಯುದ್ಧ ಎಲ್ಲ ಆಗಿಬಿಟ್ಟು ನಮಗೆ ಭತ್ತ ಬೆಳೀತಾ ಇರಲಿಲ್ಲ. ಆವಾಗ ದಿನಕ್ಕೆ ಒಂದು ಕೆ ಜಿ ರಾಗಿ, ಒಂದು ಕೆ ಜಿ ಅಕ್ಕಿ ಕೊಡ್ತಿದ್ರಂತೆ ಸೊಸೈಟಿಯಲ್ಲಿ. ಸರಿ, ಅದನ್ನು ಏನು ಮಾಡೋದು? ನಮ್ಮ ಮನೆಯಲ್ಲೋ ನಮ್ಮ ಚಿಕ್ಕಪ್ಪ, ನಮ್ಮ ಸೋದರತ್ತೆಯರಿಬ್ಬರು, ಆಮೇಲೆ ನಾನು ನಾವು ಮಕ್ಕಳೊಂದು ಮೂರು ನಾಲ್ಕು ಎಲ್ಲ ಇದ್ವಲ್ಲ. ಆಗ ಏನು ಮಾಡ್ತಾಯಿದ್ರಂತೆ, ರಾಗಿ ಗಂಜಿ ಮಾಡ್ತಿದ್ರಂತೆ. ಮತ್ತು ರಾಗಿ ಗಂಜಿ ಮಾಡಿ ಮತ್ತು ಸ್ವಲ್ಪ ಅಕ್ಕಿ ಗಂಜಿ ಮಾಡಿ ಅದೊಂದು ಸೌಟು ಇದೊಂದು ಸೌಟು ಹಾಕ್ತಿದ್ರಂತೆ. ಆಮೇಲೆ ಸ ಒಂದಿನ ಏನಾಗಿದೆ, ಗಂಜಿ ಮಾಡಿದ್ದಾರೆ. ನನಗೆ ರಾಗಿ ಗಂಜಿ ಇಷ್ಟ ಇಲ್ಲ. ಯಾಕೆ ಅಂದರೆ ನಮ್ಮಪ್ಪ ಕಪ್ಪು ಇಷ್ಟ ಇಲ್ಲ ಅಂತಿದ್ರಲ್ಲ, ನಾನು ನಮ್ಮಣ್ಣ ಕಪ್ಪು, ಮತ್ತು ನಮ್ಮನೇಲಿ ಉಳಿದವರೆಲ್ಲರೂ ಬಿಳಿ. ಆದರೆ ನನಗೆ ಕಪ್ಪು ಯಾರೋ ಹೇಳಿದರು ರಾಗಿ ತಿಂದರೆ ಕಪ್ಪಾಗ್ತಾರೆ ಅಂತ. ಹಾಗಾಗಿ ನಾನು ರಾಗಿ ತಿಂತಾನೇ ಇರಲಿಲ್ಲ. ನಾನೇನು ಮಾಡಿದೆ, ಊಟ ಕೂತ್ಕೊಂಡಾಗ ನನಗೆ ರಾಗಿ ಗಂಜಿ ಬೇಡ ಅಂತ ಕುಸು ಕುಸು ಶುರು ಮಾಡಿದೆ. ಆಗ ನಮ್ಮ ಅಣ್ಣ ಹೇಳಿದ ನಮ್ಮಮ್ಮನ ಹತ್ರ, ಅಮ್ಮ ಸಾವಿತ್ರಿಗೆ ಗಂಜಿ ಹಾಕೆ, ನಂಗೆ ರಾಗಿ ಗಂಜಿ ಹಾಕೆ ಅಂತ. ಅಣ್ಣ ಹೆಣ್ ತಂಗಿಯನ್ನು ಅಷ್ಟು ಪ್ರೀತಿಸ್ತಾ ಇದ್ದ. ಸರಿ ಆಯಿತು, ಗಂಜಿ ಹಾಕಿದ್ರು. ಅಷ್ಟೊತ್ತಿಗೆ ನಮ್ಮಪ್ಪ ಬಂದು ಪಕ್ಕದಲ್ಲಿ ಕೂತ್ಕೊಂಡ್ರು. ಅವರು ಕೂಡ ನಮ್ಮದು ಲೈನ್ನಲ್ಲಿ ಕೂತ್ಕೊಂಡ್ರು, ಊಟ ಬಡಿಸಿದರು. ಹೊರಗಡೆ ಕೆಲಸದವ್ರು ಊಟ ಮಾಡ್ತಿದ್ರು, ನಮ್ಮಮ್ಮ ಅವರಿಗೂ ನಮಗೂ ಎಲ್ಲ ಬಡಿಸ್ತಾಯಿದ್ರು. ನಂದು ಎಲ್ಲ ಒಂದು ನಮ್ಮಪ್ಪನ ಹಾಗೆ ಊಟದಲ್ಲಿ ನಂದು ಭಾಳ ಅಚ್ಚುಕಟ್ಟು, ಒಂದು ಅಗಳ ಆಚೆ ಈಚೆ ಹೋಗಬಾರ್ದು, ಒಂದು ಚೂರು ಚೆಲ್ಲಬಾರ್ದು, ಅದೆಲ್ಲ ನಮ್ಮಪ್ಪ ಹೇಳ್ತಾಯಿದ್ರು. ಒಂದು ಅಗಳ ಅನ್ನ ಬೆಳಿಬೇಕಾದ್ರೆ ಎಷ್ಟು ಕಷ್ಟ ಉಂಟು ಗೊತ್ತುಂಟಾ ಅಂತ. ಅದೇ ರೀತಿ ನಾನು ಕೂಡ ಅನ್ವ ಜೀವನದಲ್ಲಿ ಅಳವಡಿಸ್ಕೊಂಡಿದ್ದೆ ಆಗಿಂದಲೇ, ಚಿಕ್ಕ ಮಗುವಾಗಿದ್ದ. ಆದ್ದರಿಂದ ನಾನೇನು ಮಾಡಿದೆ, ಗಂಜಿಯನ್ನೆಲ್ಲ ಒಂದು ಹೊಂಡದ ಹಾಗೆ ಮಾಡಿದೆ, ಒಂದು ಯಾವುದು ಕಪ್ಪಿನ ಹಾಗೆ ಆಯಿತು. ಎಲ್ಲರಿಗೂ ನಮ್ಮಮ್ಮ ಮೊಸರು ಬಡಿಸ್ಕೊಂಡು ಬಂದಿದ್ದರು. ನಂಗೆ ಮೊಸರು ಬಡಿಸೋಷ್ಟ್ರಲ್ಲಿ ನಂದಿನ್ನೂ ಹೊಂಡ ಕಟ್ಟಿ ಆಗಿರಲಿಲ್ಲ. ಅಷ್ಟೊತ್ತಿಗೆ ನಮ್ಮಮ್ಮ ಏನು ಮಾಡಿದರು, ಅದನ್ನು ಅಲ್ಲಿಯೇ ಮೊಸರು ಪಾತ್ರೆ ಇಟ್ಟು ಅವರು ಹೊರಗಿನ ಕೆಲಸದವ್ರಿಗೆ ಬಡಿಸ್ಲಿಕ್ಕೆ ಹೋದ್ಲು. ನಮ್ಮಪ್ಪ ಏನು ಮಾಡಿದರು, ನಂದು ಹೊಂಡ ಕಟ್ಟಿ ಆದಮೇಲೆ ಅವರು ಎಡಗೈಲಿ ಒಂದು ಸೌಟು ತೆಗೆದು ಮೊಸರು ಹಾಕಿದರು.
ಆಯಿತಾ, ನನಗೆ ಅವಮಾನ, ಅಮ್ಮ ಹಾಕಬೇಕಾದದ್ದು ಅಪ್ಪ ಹಾಕಿದ್ದಲ್ವಾ, ಸರಿ ನಾನು ಕುಸು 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 ಶುರು ಮಾಡಿದ್ನಂತೆ. ನಮ್ಮ ಅಪ್ಪನಿಗೆ ಸಿಟ್ಟು ಬಂತಂತೆ, ಒಂದು ಬಿಟ್ರಂತೆ. ಬಿಟ್ಟು ಎಡಗೈಲಿ ಒಂದು ಪೆಟ್ಟು ಕೊಟ್ಟು, ಎಂತಕ್ಕೆ ಬಂತೆ ನಿಂಗೆ, ಯಾಕೆ ಗಣ ಬಂತು ನಿಂಗೆ ಅಂತ. ಅಪ್ಪ ಹೊಂಡಕ್ಕೆ ಹಾಕಿದ್ಯಾಕೆ, ನನ್ನ ಹಂಗೆ ಅಮ್ಮನೇ ಹೊಂಡಕ್ಕೆ ಹಾಕಬೇಕಿತ್ತು ಹೋದ್ರಂತೆ. ನಮ್ಮಪ್ಪ ಒಂದು ನೆಗಾಡಿದ್ರಂತೆ, ಅಷ್ಟಿಷ್ಟಲ್ಲ ಹೇಳಿದ್ರಂತೆ, ಆಯಿತು ಮಾರೈತಿ, ನಿನ್ನನ್ನು ಅಮ್ಮನೇ ಹೊಂಡಕ್ಕೆ ಹಾಕಲಿ, ನಾನು ನಿನ್ನನ್ನು ಹೊಂಡಕ್ಕೆ ಹಾಕೋದಿಲ್ಲ, ಈಗ ಮ ತಿನ್ನು ಗಂಜಿಯನ್ನು ಅಂದರು. ಹಾಗೆ ಮತ್ತೆ ಕಡೆಗೆ ನಾನು ಗಂಜಿ ಊಟ ಮಾಡಿದ್ನಂತೆ. ಅಂತಹ ಅಪ್ಪ ನನ್ನನ್ನು ಎಷ್ಟು ಪ್ರೀತಿಸ್ತಿದ್ರು ಗೊತ್ತುಂಟ. ಆಗ ಇಡೀ ಕಾಲೇಜಿನಲ್ಲಿ ಎಲ್ಲರೂ ಕೂಡ ಇದಕ್ಕೆ ಕಾಲೇಜಿಗೆ ಮಕ್ಕಳನ್ನು ಕಳಿಸ್ತಿರ್ಲಿಲ್ಲ, ಹೆಣ್ಣು ಮಕ್ಕಳನ್ನು. ಯಾಕೆಂದರೆ ಒಂದು ಅಭಿಪ್ರಾಯ, ಹೆಣ್ಣು ಮಕ್ಕಳನ್ನು ಕಾಲೇಜಿಗೆ ಕಳಿಸಿದರೆ ಅವ್ರು ಹಾಳಾಗಿ ಹೋಗ್ತಾರೆ ಅಂತ. ಆದರೆ ಆಗ ಧೈರ್ಯದ ಹೆಜ್ಜೆ ಹಾಕಿದ್ದವರು ಒಂದು ಗಜೇಂದ್ರ ಪ್ರಸನ್ನ ಜೋಯಿಸರು, ಅವರ ಮಗಳ ಪ್ರಸನ್ನನನ್ನು ಕಾಲೇಜಿಗೆ ಕಳಿಸಿದರು. ಆಗ ಮಹಾಬಲ್ ಭಟ್ರು ಅಂತ ಊರಿನಲ್ಲಿ ಒಬ್ಬರೇ ಪ್ರಸಿದ್ಧ ಡಾಕ್ಟ್ರು, ಅವರು ಅವ್ರ ಮಗಳ ಗಾಯತ್ರಿ, ಅವಳು ಅವರಿಬ್ಬರು ನನ್ನ ಕ್ಲಾಸ್ಮೇಟ್ಸೇ, ಅವಳನ್ನು ಕಾಲೇಜಿಗೆ ಕಳಿಸಿದರು. ನಂಗೆ ಹೋಗೋದು ಬೇಡವಾ, ನಂಗೆ ತುಂಬ ಬೇಜಾರಾಯಿತು ಹೋಗಬೇಕು ಅಂತ. ಅಪ್ಪನ ಹತ್ರ ಹೇಳಿದೆ, ಅಪ್ಪ ನನ್ನನ್ನು ಕಾಲೇಜಿಗೆ ಕಳಿಸಿ ಅಂತ. ನೋಡೋಣ, ನೋ ಎಲ್ಲಾದರೂ ಅವಕಾಶ ಆದರೂ ಕಳಿಸೋಣ, ಇಲ್ಲದೆ ನಾನು ಎಲ್ಲಿ ಕಳಿಸೋದು ಅಂತ ಹೇಳಿದರು. ಮತ್ತು ಹೆಣ್ಣು ಮಕ್ಕಳನ್ನು ಬಿಡ್ಲಿಕ್ಕೆ ಜಾಗ ಬೇಕಲ್ಲ. ಗಾಯತ್ರಿ ಏನು ಮಾಡಿದ್ಲು, ಅವಳ ದೊಡ್ಡಪ್ಪನ ಮನೆಯಲ್ಲಿ, ಪ್ರಸನ್ನ ಅವಳ ಅಜ್ಜನ ಮನೆಯಲ್ಲಿ, ನಾನೆಲ್ಲಿ ಹೋಗೋದು? ಇದ್ದಕ್ಕಿದ್ದಂತೆ ಕಾಡಪ್ಪ ಮಾಸ್ಟ್ರು ಒಂದಿನ ಬಂದರು. ಕಾಡಪ್ಪ ಮಾಸ್ಟ್ರು, ದೊಡ್ಡಪ್ಪ ಮತ್ತು ಅವರ ಮಗಳ ಸುಗುಣಕ್ಕ ಬಂದರು. ಬಂದವರು ಅದು ಇದು ಮಾತಾಡುವಾಗ ಕೇಳಿದರು, ಏನು Savitri S S L C ಆಯ್ತಲ್ವಾ ಅಂದರು. ಹೌದಣ್ಣಯ್ಯ ಆಯಿತು ಅಂದರು ನಮ್ಮಪ್ಪ. ಹಾಂ, ಹಾಗಾದರೆ ಅವಳನ್ನು ನಮ್ಮ ಜೊತೆ ಕಳಿಸಿ ಅಲ್ಲ, ಕಾಲೇಜಿಗೆ ಕರ್ಕೊಂಡು ಹೋಗ್ತೇವೆ ಅಂದರು. ನಮ್ಮಪ್ಪ ಯೋಚನೆ ಮಾಡಿದರು, ಹೇಗೆ ಕಾಲೇಜಿಗೆ ಕಳಿಸೋದು ಇವಳನ್ನು, ಹಾಂ ಊರಲ್ಲಿ ಯಾರೂ ಕಾಲೇಜಿಗೆ ಹೆಣ್ಮಕ್ಳನ್ನು ಕಳಿಸೋದಿಲ್ಲ, ಎಲ್ಲ ಬೈತಾರಲ್ಲ ಅಂತ. ಆಗ ನಮ್ಮ ಅಮ್ಮ ಹೇಳಿದರು, ನೋಡಿ ಅವಳಿಗೆ ಧೈರ್ಯ ಇದ್ದರೆ ಊರವರ ಮಾತಿಗೆ ಒಂದು ಇದಾಗದ ಹಾಗೆ, ಇಂಬು ಕೊಡದ ಹಾಗೆ ಅವಳೇನಾದರೂ ಓದ್ತಾಳಾದರೂ ಹೋಗಲಿ, ಇಲ್ಲದಿದ್ರೆ ಮದುವೆ ಮಾಡಿ ಬಿಡುವ ಅಂದರು. ಆಗ ನಂಗೆ ಹದಿನಾರು ವರ್ಷ ಆಗಿತ್ತು, ಅಕ್ಕನಿಗೆ ಹದಿನಾಲ್ಕು ವರ್ಷಕ್ಕೆ ಮದುವೆ ಆಗಿದ್ದು, ಇವಳಿಗೂ ಮದುವೆ ಮಾಡಿ ಬಿಡುವ ಅಂದರು. ಆದರೆ ನಾನು ಕಾಲೇಜಿಗೆ ಸೇರಿದೆ. ಕಾಲೇಜಿಗೆ ಸೇರಿದ ಮೇಲೆ ನಮ್ಮ ಅಪ್ಪ ಹೇಳಿದಂಥ ಮಾತಿದೆಯಲ್ಲ, ಊರವರ ಎದುರು ನನ್ನನ್ನು ತಲೆ ತಗ್ಗಿಸೋ ಹಾಗೆ ಮಾಡಬೇಡ ಅಂತ, ನಾನು ಅದರಂತೆ ನಡ್ಕೊಂಡು ಕಡೆಯವರೆಗೂ ಅವರ ಮಾತನ್ನು ಉಳಿಸಿಕೊಂಡು ಬಂದಿದ್ದೆ. ಅಂತಹ ಅಪ್ಪ ನನ್ನನ್ನು ಏನು ಅದ್ಭುತ ವ್ಯಕ್ತಿ ಅಂತ ಕರೀದೆ ನಾನು ಇನ್ನೇನು ಹೇಳಲಿ. ಅವರನ್ನು ನಂಗೆ ಗೊತ್ತಿರೋ ಹಾಗೆ ಊರವರೆಲ್ಲ ಪುಟ್ಲಾಯರು ಅಂತ ಕರೀತಿದ್ರು. ಪುಟ್ಲಾಯರು ಅವಾಗೆಲ್ಲ ಒಂದು ಊರಲ್ಲಿ ಲಾಯರ್ ಇರ್ತಿರ್ಲಲ್ಲ, ವಕೀಲರು, ಅದರಿಂದ ಇವ್ರ ಹತ್ರವೇ ಎಲ್ಲ ಕೇಳೋಕೆ ಬರೋದು. ಒಂದು ಸರಿ ಏನಾಯ್ತಂತೆ, ನಮ್ಮ ಊರಿನಲ್ಲಿ ನಮ್ಮದು ದೂರದ ಸಂಬಂಧದ ಒಬ್ಬರು ವಿಧವೆಗೆ ಒಂದು, ಯಾರು ಅವಾಗೆಲ್ಲ ಹಾಗೆ ಅಲ್ವ, ಯಾರು ಹೇಳೋರು ಕೇಳೋರು ಇರ್ತಾರೆ, ಪಾಪ ಆಕೆ ಗರ್ಭಿಣಿ ಆದ್ಲು.
ಗರ್ಭಿಣಿಯಾಗಿ ಮಗುನೇನು ಮಾಡೋದು, ಏನು ಮಾಡಬೇಕು ಗೊತ್ತಾಗಲಿಲ್ಲ. ಅವಳೇನು ಮಾಡಿದ್ಲು, ಅವ್ರೇನು ಮಾಡಿದ್ರು ಪಾಪ ಹೆಂಗಸು, ಅದನ್ನು ಯಾರೋ ತನ್ನ ಚಿಕ್ಕ ಚಿಕ್ಕ ಮಕ್ಕಳಿಗೆ, ಉಳಿದ ಬೇರೆ ಚಿಕ್ಕ ಮಕ್ಕಳ ಜೊತೆ ಹೇಳಿ ಅದನ್ನು ಅಟ್ಟದಲ್ಲಿ ಮುಚ್ಚಿಡು ಅಂದರು. ಮಕ್ಕಳಿಗೆ ಎಲ್ಲಿ ಮುಚ್ಚಿಡೋದು ಗೊತ್ತಾಗಲಿಲ್ಲ. ಆ ಮಕ್ಕಳು ಒಂದು ಮ ನಮ್ಮಲ್ಲೆಲ್ಲ ಅಂಗಳ ಸಾರಲ್ಲಿ ಸಾರಿಸಲಿಕ್ಕೆ ಕರಿ ಅಂತ ಮಾಡ್ತಾರೆ, ಕರಿ ಉಂಡೆ ಅಂತ ಮಾಡಿಡ್ತಾರೆ. ಆ ಕರಿ ಉಂಡೆ ಎಲ್ಲ ಇತ್ತಲ್ಲ, ಅದರ ಮಧ್ಯದಲ್ಲಿ ಮಗು ಇಟ್ಟು ಅದ್ರ ಮೇಲೆ ಉಂಡೆಗಳನ್ನು ಮುಚ್ಚಿದ್ರಂತೆ. ಪಾಪ ಮಗು ಉಸಿರುಗಟ್ಟಿ ಸತ್ತೇ ಹೋಗಿತ್ತು. ಸರಿ, ಆಚೆ ಈಚೆ ಅವರಿಗೆಲ್ಲ ಗೊತ್ತಾಯಿತು, ಕೇಸಾಯಿತು. ಕೇಸಾದಾಗ ಆಗ ಚಿಕ್ಕಮಗಳೂರಿಗೆ ಹೋಗಬೇಕು ಕೇಸಿಗೆ. ನಾ ಯಾರು ಲಾಯರ್ನ ಇಟ್ಕೊಳ್ಳೋ ತಾಕತ್ತು ಅವರಿಗಿಲ್ಲ, ಬಡ ಹೆಂಗಸವರು. ಅವರ ಅಪ್ಪನ ಮನೆಯವರು ಅವಳನ್ನು ಮನೆಯಿಂದ ಹೊರಗೆ ಹಾಕ್ತೇವೆ ಅಂದರು. ಆದರೆ ನಮ್ಮಪ್ಪ ಆ ಹೆಂಗಸಿಗೊಂದು ಒಳ್ಳೆಯ ಜೀವ ಕೊ ಜೀವನ ಕೊಡಬೇಕು ಅಂತೇಳಿ ಅವ್ರ ಹತ್ರ ಮನೆಯಲ್ಲೆಲ್ಲ ಕೇಳಿಕೊಂಡ್ರಂತೆ, ನೀವು ನಾನು ಹೇಳಿದ ಹಾಗೆ ಮಾಡಿ, ನೀವು ಅವಳನ್ನು ಮನೆಯಿಂದ ಹೊರಗೆ ಹಾಕಬೇಡಿ ಅಂದ್ರಂತೆ. ಸರಿ, ನಮ್ಮಪ್ಪ ಅವಳಿಗೆ ಅವ್ರಿಗೆ ಹೇಳ್ಕೊಟ್ರಂತೆ ಆ ಹೆಂಗಸಿಗೆ, ವಿಧವೆಗೆ, ನೋಡಮ್ಮ ನೀನು ಕೋರ್ಟ್ನಲ್ಲಿ ಹೋಗಿ ನಿಲ್ತೀಯಲ್ಲ, ವಕೀಲರು ಕೇಳ್ತಾರೆ, ಎಲ್ಲ ಪ್ರಶ್ನೆಗಳನ್ನೆಲ್ಲ ಕೇಳ್ತಾರೆ, ನೀನು ಕೇಳ್ತಾ ಇದ್ದಾಗ ಪಟ್ ಅಂತ ನೆಲದ ಮೇಲೆ ಬಿದ್ದು ಬಿಡು, ಆಮೇಲೆ ಅವರೆಲ್ಲ ಗಾಳಿ ಹಾಕಿ ನೀರು ಹಾಕಿ ಎಲ್ಲ ಏಳ್ಸಿದ ಮೇಲೆ ಎದ್ದು ನಿಂತ್ಕೋ, ಆಮೇಲೆ ಯಾಕೆ ನಿಂಗೇನಾಯಿತು ಅಂತಾರೆ, ನೀನು ಅವ್ರು ಏನೋ ಏನು ಹೇಳೋದು ಅಳೋಕೆ ಶುರು ಮಾಡಿಬಿಡು, ಆಮೇಲೆ ಪುನಃ ಅವ್ರ ಪ್ರಶ್ನೆ ಕೇಳೋವಾಗ ಪಟ್ ಅಂತ ಬಿದ್ದು ಬಿಡು, ಹೇಳಲೇಬೇಡ ತುಂಬ ಹೊತ್ತು ಅಂತ. ಆ ಹೆಂಗಸು ಹಾಗೆ ಮಾಡಿತ್ತಂತೆ. ಅವಾಗ ವಕೀಲರು ಇವರು ಜಡ್ಜ್ ಬರೆದ್ರಂತೆ, ಈ ಹೆಂಗಸಿಗೆ ಮೂರ್ಛೆ ರೋಗ ಇರುವುದರಿಂದ ಅವಳು ಗೊತ್ತಿಲ್ಲದೆಯೇ ಮಗುವನ್ನು ಕೊಂದಿದ್ದಾಳೆ, ಆದ್ದರಿಂದ ಈ ಕೇಸನ್ನು ವಜಾ ಮಾಡುವುದು ಅಂತ. ಹಾಗೆಯೇ ಹೆಣ್ಣುಮಕ್ಕಳ ಜೀವನವನ್ನು ಉಳಿಸಿದ ಒಂದು ಅದ್ಭುತ ವ್ಯಕ್ತಿ ನಮ್ಮಪ್ಪ. ಇಂತಹ ಅದ್ಭುತವಾದಂಥ ವ್ಯಕ್ತಿಗೆ ಕರಿ ಹೆಂಡತಿ ಇಷ್ಟ ಇರಲ್ಲ. ಕರಿ ಹೆಂಡತಿ ಬೇಡ ಅಂತ ಹೇಳಿದವರಿಗೆ ಕರಿ ಅಳಿಯನೂ ಇಷ್ಟ ಇಲ್ಲ. ಹಾಗಾಗಿ ನನ್ನ ಗಂಡ ಅಂದರೆ ಈಗಿನ ಮನೋಹರ್ ರಾವ್ ಭುವನೇಂದ್ರ ಪ್ರೌಢಶಾಲೆಯ ಮನ್ಮಥ, ಯಾಕೆಂದರೆ ನನ್ನ ಅಪ್ಪನ ಹೆಸರಿನಲ್ಲಿ ಅವರು ಇವರದ್ದು ಜಾತಕ ಎಲ್ಲ ಬಂದಾಗ ನನ್ನ ಹತ್ರ ಕೇಳಿದರು, ನೋಡೇ ಫೋಟೋ ನೋಡು, ಎಷ್ಟು ಚಂದ ಬೆಳ್ಳಗಿದ್ದಾನೆ ಹುಡುಗ, ನೀನು ಒಪ್ಪಿಕೋ ಬಿಡು, ನಾನು ಮದುವೆ ನಿಶ್ಚಯ ಮಾಡಿಬಿಡ್ತೇನೆ ಅಂದರು. ನನಗೆ ಬೇರೆ ದಾರಿಯೇ ಇಲ್ಲ, ಮದುವೆ ಆಗಲೇಬೇಕಾಯಿತು. ನಿಜ ನಂಗೆ ಸೌತ್ ಕೆನರಾ ಇಷ್ಟ ಇರಲಿಲ್ಲ ಸೆಕೆ ಅಂತ, ಆದರೆ ಏನು ಮಾಡೋದು, ಮದುವೆ ಮಾಡ್ಕೊಂಡ್ಬಿಟ್ಟೆ. ಒಂದು ಮಾತು ಹೇಳ್ತಾರಲ್ಲ, ಲವ್ ಆ್ಯಂಡ್ ಏನು ಪ್ರೀತಿಸಿ ಮದುವೆ ಆಗು ಅಥವಾ ಮದುವೆ ಆಗಿ ಪ್ರೀತಿಸು ಅಂತ. ನಾನು ಮತ್ತೆ ಮದುವೆ ಆಗಿ ಪ್ರೀತಿಸ್ಲಿಕ್ಕೆ ಶುರು ಮಾಡಿದೆ. ನನ್ನ ಗಂಡ ಯಾವಾಗಲಾದರೂ ಚುಡಾಯಿಸುವಾಗ ಹೇಳ್ತಾಯಿದ್ರು, ನೀನು ಕೂಡ ನಿನ್ನಮ್ಮನ ಹಾಗೆ ಕರಿ ಹೆಂಡತಿ ಅಂತ. ಆದರೆ ಯಾವತ್ತೂ ನನ್ನ ಅಪ್ಪ ಆಗಲಿ ನನ್ನ ಗಂಡ ಆಗಲಿ ಹೆಂಡತಿಯನ್ನು ಕಪ್ಪು ಇದ್ದಾರೆ ಅಂಥೇಳಿ ಯಾವತ್ತೂ ಒಂದು ನಿಕೃಷ್ಟ ಮಾಡಲಿಲ್ಲ, ಒಳ್ಳೆ ಪ್ರೀತಿಯಿಂದ ನಡೆಸ್ಕೊಂಡಿದ್ದಾರೆ. ಅಂತಹ ನನ್ನ ಅಪ್ಪ ಅದ್ಭುತ ವ್ಯಕ್ತಿಗೆ ನನ್ನ ಕೈ ಮುಗಿದು ನಮಸ್ಕರಿಸದೇ ಇದ್ದರೆ ಖಂಡಿತ ತಪ್ಪಾಗ್ತದೆ ಅಲ್ವಾ?